ತುಮಕೂರು ಜಿಲ್ಲೆಯ ಅತ್ಯಂತ ಪ್ರಸಿದ್ಧ ಬೆಟ್ಟಗಳಲ್ಲಿ ಸಿದ್ದರ ಬೆಟ್ಟ ಕೂಡ ಒಂದು. ಜಿಲ್ಲಾ ಕೇಂದ್ರದಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದ ತೋವಿನಕೆರೆ ಸಮೀಪದಲ್ಲಿರುವ ಸಿದ್ದರ ಬೆಟ್ಟ ಔಷಧೀಯ ಸಸ್ಯಗಳ ಕಣಜ. ಇಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಔಷಧಿ ಸಸ್ಯಗಳಿವೆ ಎಂದು ಗುರುತಿಸಲಾಗಿದೆ. ಬೆಟ್ಟದ ಮೇಲೆ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯವೂ ಇದೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಮಕೂರಿನ ಪ್ರಸಿದ್ಧ ಬೆಟ್ಟವಾದ ಸಿದ್ದರ ಬೆಟ್ಟದ ಬಗ್ಗೆ ತಿಳಿದುಕೊಳ್ಳೋಣ. ಪುರಾತನ ಕಾಲದಿಂದಲೂ ಯತಿಗಳು, ಋಷಿಮುನಿಗಳು ಲೌಕಿಕ ಬದುಕಿನಿಂದ ದೂರ ಉಳಿಯಲು ದೈವ ಸ್ಮರಣೆಗಾಗಿ ಹೆಚ್ಚಾಗಿ ನಿರ್ಜನ ಪ್ರದೇಶಗಳಾದ ಬೆಟ್ಟ ಗುಡ್ಡಗಳಲ್ಲಿರುವ ಗವಿಗಳಲ್ಲಿ ತಪೋನಿರತರಾಗ್ತಾ ಇದ್ರು. ಹೀಗಿರುವಾಗ ಬೆಟ್ಟಗಳ ಪೈಕಿ ತುಮಕೂರಿನ ಸಿದ್ದರ ಬೆಟ್ಟ ಕೂಡ ಪ್ರಮುಖವಾದ ಬೆಟ್ಟ. ಈ ಬೆಟ್ಟದಲ್ಲಿ ನೂರಾರು ತಪಸ್ವಿಗಳು ಸಿದ್ಧಿಯನ್ನ ಪಡೆದಿದ್ದಾರೆ. ಹಾಗಾಗಿ ಈ ಬೆಟ್ಟಕ್ಕೆ ಸಿದ್ದರ ಬೆಟ್ಟ ಎಂಬ ಹೆಸರು ಕೂಡ ಇದೆ. ಮಹಾಶಿವಯೋಗಿಗಳಾದ ಸಿದ್ದೇಶ್ವರರು ಈ ಬೆಟ್ಟದ ಮೇಲೆ ನೆಲೆಗೊಂಡು ಪುನೀತರಾದಂತಹ ಪುಣ್ಯಕ್ಷೇತ್ರವಿದು. ಈ ಕ್ಷೇತ್ರವು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಚಂದ್ರಾಯನದುರ್ಗ ಹೋಬಳಿಯಲ್ಲಿದೆ. ಇದು ಜಿಲ್ಲಾ ಕೇಂದ್ರದಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್ ಅಂತರದಲ್ಲಿದ್ದು ಬೆಂಗಳೂರಿಗೆ ನೂರ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ಪ್ರದೇಶಕ್ಕೆ ಬೂದುಗವಿ, ಸುವರ್ಣಗಿರಿ, ಸಂಜೀವಿನಿ ಬೆಟ್ಟ ಎಂಬ ಹಲವು ಹೆಸರುಗಳಿಂದ ಕರೆಯುವುದುಂಟು. ಇದು ಒಂದು ಎತ್ತರವಾದ ಬೆಟ್ಟವಾಗಿದ್ದು ಬೆಟ್ಟವನ್ನು ಏರುವಾಗ ಕೆಲವೆಡೆ ಸಲೀಸಾಗಿಯೂ ಹಲವೆಡೆ ಕಡಿದಾಗಿಯೂ ಮೆಟ್ಟಿಲುಗಳಿದ್ದು ಚಾರಣಿಗರಿಗೆ ಹೇಳಿ ಮಾಡಿಸಿದಂತಹ ತಾಣ. ತುಮಕೂರಿನಲ್ಲಿರುವ ಹಲವು ಬೆಟ್ಟಗಳಲ್ಲಿ ಸಿದ್ದರ ಬೆಟ್ಟ ಪ್ರಮುಖವಾದದ್ದು. ಈ ಬೆಟ್ಟದ ಬುಡದಲ್ಲಿಯೂ ಸಹ ಒಂದು ಸಿದ್ದೇಶ್ವರ ದೇವಸ್ಥಾನವಿದೆ. ಬೆಟ್ಟದ ಬುಡದಲ್ಲಿ ಅಮ್ಮಜಮ್ಮ ಎಂಬ ಪುಟ್ಟದಾದ ಮಠವಿದೆ. ಅಲ್ಲದೆ ಬಾಳೆಹೊನ್ನೂರಿನ ಶಾಖಾ ಮಠವೂ ಇದ್ದು ಸಂಸ್ಕೃತ ಶಾಲೆಯನ್ನು ಕೂಡ ಹೊಂದಿದೆ. ಈ ಶ್ರೀ ವೀರಭದ್ರೇಶ್ವರ ಶಿವಾಚಾರ್ಯರು ಇಲ್ಲಿಯ ಮಠಾಧೀಶರು. ಇತ್ತೀಚೆಗೆ ಈ ಮಠವು ಹೆಚ್ಚು ಅಭಿವೃದ್ಧಿಯನ್ನ ಹೊಂದುತ್ತಿದೆ. ಬೆಂಗಳೂರಿನಿಂದ ತುಮಕೂರಿಗೆ ಸಾಗುವಾಗ ಹಾದಿಯಲ್ಲಿ ದಾಬಸ್ಪೇಟೆ ಬಳಿ ಇದೇ ಹೆಸರಿನ ಸಿದ್ದರ ಬೆಟ್ಟ ಎಂಬ ಇನ್ನೊಂದು ಬೆಟ್ಟವಿದೆ. ಇದನ್ನ ನಿಜಗಲ್ ಬೆಟ್ಟ ಎಂದು ಸಹ ಕರೀತಾರೆ. ಆದರೆ ಇವೆರಡು ಬೇರೆ ಬೇರೆ ಬೆಟ್ಟಗಳಾಗಿವೆ. ಸಿದ್ದೇಶ್ವರನು ಪರಶಿವನ ಉದ್ಭವ ಮೂರ್ತಿಯಾಗಿ ನೆಲೆ ನಿಂತ ಸ್ಥಳ. ಸಿದ್ದರ ಬೆಟ್ಟದ ಮೇಲಿರುವ ಸಿದ್ದೇಶ್ವರ ಗುಡಿಗೆ ಎಲ್ಲ ದೇವಸ್ಥಾನಗಳ ರೀತಿ ಕಟ್ಟಡವಿಲ್ಲ. ಇದು ಬಂಡೆಗಳಿಂದ ಸುತ್ತುವರಿದ ಗವಿಯಾಗಿದೆ. ಇಲ್ಲಿ ಸಿದ್ದೇಶ್ವರನು ಪರಶಿವನ ಉದ್ಭವ ಮೂರ್ತಿಯಾದ ಲಿಂಗದ ರೂಪದಲ್ಲಿ ಪೂಜಿಸಲ್ಪಡುವನು. ಈ ಗುಹೆಯಲ್ಲಿ ಪ್ರವೇಶಿಸಿ ಸ್ವಾಮಿಯ ದರ್ಶನ ಮಾಡುವುದೇ ಆನಂದ. ಇಲ್ಲಿನ ಸುತ್ತಮುತ್ತಲಿನ ಗ್ರಾಮಸ್ಥರು ತಾವು ಸಾಕಿರುವ ಹಸು, ಎಮ್ಮೆ ಕರು ಹಾಕಿದಾಗ ಆ ಜಾನುವಾರುಗಳ ಹಾಲಿನಿಂದ ದೊರೆತ ಬೆಣ್ಣೆಯಿಂದ ಮಾಡಿದ ತುಪ್ಪವನ್ನು ಸಿದ್ದೇಶ್ವರನಿಗೆ ಅರ್ಪಿಸಿ ದೀಪ ಹಚ್ಚುವ ಪದ್ಧತಿಯನ್ನ ರೂಢಿಸಿಕೊಂಡಿದ್ದಾರೆ. ಈ ಸಿದ್ದೇಶ್ವರನು ಒಬ್ಬಟ್ಟು ಪ್ರಿಯನೆಂಬ ನಂಬಿಕೆಯಿದ್ದು ಇಲ್ಲಿಗೆ ಬರುವ ಭಕ್ತರು ದೇವರಿಗೆ ಹೋಳಿಗೆಯ ನೈವೇದ್ಯವನ್ನು ತಪ್ಪದೇ ಮಾಡಿ ತಮ್ಮ ಇಷ್ಟಾರ್ಥಗಳನ್ನು ಕೋರಿ ಈಡೇರಿಸಿಕೊಳ್ತಾರೆ. ಸಿದ್ದೇಶ್ವರನ ಎದುರಿಗೆ ಸದಾ ನೀರಿನಿಂದ ತುಂಬಿರುವ ಒಂದು ಪುಷ್ಕರಣಿಯೂ ಇದೆ. ಇದುವೇ ಸುವರ್ಣಮುಕ್ತಿ ನದಿಯ ಉಗಮಸ್ಥಾನ. ಈ ಪುಷ್ಕರಣಿಯಲ್ಲಿ ನೀರು ಸದಾ ತುಂಬಿರುತ್ತದೆ. ಇದನ್ನ ಇಲ್ಲಿಗೆ ಬರುವ ಭಕ್ತರಿಗೆ ಪವಿತ್ರ ಜಲವೆಂದು ನೀಡಲಾಗುತ್ತದೆ.
ಇನ್ನು ರಾಮಾಯಣದ ನಂಬಿಕೆಯ ಪ್ರಕಾರ ಸಿದ್ದರ ಬೆಟ್ಟದಲ್ಲಿ ಹೆಚ್ಚಾಗಿ ಗವಿಗಳಿದ್ದರಿಂದ ನೂರಾರು ಸಾಧು ಸಂತರು ಇಲ್ಲಿ ನೆಲೆಯೂರಿದ್ದಾರೆಂಬ ನಂಬಿಕೆ. ಈ ಬೆಟ್ಟದ ಪ್ರಮುಖ ವಿಶೇಷತೆ ಎಂದರೆ ಇಲ್ಲಿರುವ ಹಲವು ಬಗೆಯ ಔಷಧೀಯ ಗುಣಗಳುಳ್ಳ ಸಸಿಗಳ ತಳಿಗಳು. ಒಮ್ಮೆ ತ್ರೇತಾಯುಗದಲ್ಲಿ ರಾವಣನೊಡನೆ ಹೋರಾಡುವಾಗ ಲಕ್ಷ್ಮಣನು ಮೂರ್ಛೆ ತಪ್ಪಿ ಸಾವು ಬದುಕಿನ ನಡುವೆ ಸಿಲುಕಿರ್ತಾನೆ. ಈ ವಿಷಯ ನಮಗೆಲ್ಲ ತಿಳಿದೇ ಇದೆ. ಇಂತಹ ಸಮಯದಲ್ಲಿ ರಾಮನ ಆಣತಿಯಂತೆ ಹನುಮಂತ ಸಂಜೀವಿನಿ ಸಸ್ಯವನ್ನ ತರಲು ಕೈಲಾಸ ಪರ್ವತಕ್ಕೆ ಹೋಗ್ತಾನೆ. ಆ ಸಮಯದಲ್ಲಿ ಆಂಜನೇಯನಿಗೆ ಆ ಗಿಡ ಯಾವುದೆಂದು ತಿಳಿಯದೆ ಇಡೀ ಬೆಟ್ಟವನ್ನೇ ಹೊತ್ತು ತರ್ತಾನೆ ಎಂಬ ನಂಬಿಕೆ ಇದೆ. ಹೀಗೆ ತರುವ ಮಾರ್ಗದಲ್ಲಿ ಮಧ್ಯದಲ್ಲಿ ಅದರ ಕೆಲವೊಂದು ತುಣುಕುಗಳು ಭೂಮಿಯ ಮೇಲೆ ಬಿದ್ದಿರುತ್ತೆ ಎಂದು ನಂಬಲಾಗಿದೆ. ಹೀಗೆ ಬಿದ್ದ ತುಣುಕುಗಳಲ್ಲಿ ಕೆಲವು ಸಿದ್ದರ ಬೆಟ್ಟದಲ್ಲೂ ಬಿದ್ದವು ಎಂಬ ಪೌರಾಣಿಕ ಹಿನ್ನೆಲೆ. ಆದ್ದರಿಂದ ಇಲ್ಲಿ ಔಷಧೀಯ ಗುಣಗಳುಳ್ಳ ಸಸ್ಯಗಳು ದೊರೆಯುತ್ತವೆ ಎಂಬ ನಂಬಿಕೆ. ಆದ್ದರಿಂದ ಈ ಬೆಟ್ಟವನ್ನು ಸಂಜೀವಿನಿ ಬೆಟ್ಟವೆಂತಲೂ ಕರೆಯುತ್ತಾರೆ. ಸಿದ್ದರ ಬೆಟ್ಟದಲ್ಲಿನ ಮತ್ತೊಂದು ವಿಶೇಷತೆ ಎಂದರೆ ಇಲ್ಲಿ ಕಾಗೆಗಳೇ ಕಾಣಸಿಗುವುದಿಲ್ಲ. ಹಿಂದೆ ಕಾಕಾಸುರನೆಂಬ ಕಾಗೆಯು ಶಾಪಗ್ರಸ್ತನಾಗಿ ಇಲ್ಲಿಗೆ ಕಾಗೆಗಳು ಬರುವುದಿಲ್ಲ ಎಂಬ ನಂಬಿಕೆ ಇದೆ. ಸಿದ್ದರ ಬೆಟ್ಟದ ಮೇಲೆ ಒಂದು ಕೋಟೆ ಕೂಡ ಇದೆ. ಇದನ್ನ ಕುರಂಕೋಟೆಯನ್ನು ಆಳುತ್ತಿದ್ದ ಕುರಂಗರಾಯನೆಂಬ ಪಾಳೆಗಾರ ನಿರ್ಮಿಸಿದನೆಂಬ ಇತಿಹಾಸವಿದೆ. ಶಿವರಾತ್ರಿಯಂದು ಸಿದ್ದರ ಬೆಟ್ಟದ ಸಿದ್ದೇಶ್ವರನಿಗೆ ವಿಶೇಷ ಪೂಜೆಗಳು ಜರುಗುತ್ತವೆ ಮತ್ತು ಆಗ ಭಕ್ತರು ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಳ್ತಾರೆ. ಸಿದ್ದರ ಬೆಟ್ಟದ ಪ್ರಶಾಂತತೆ, ಹಸಿರಿನ ಹೊದಿಕೆ ಎಂಥವರನ್ನು ಆಕರ್ಷಿಸಿ ಬಿಡುತ್ತದೆ. ಇಲ್ಲಿಗೆ ಬಸ್ಸು ಮತ್ತಿತರ ಸಾರಿಗೆ ಸೌಲಭ್ಯ ಕೂಡ ಇದೆ. ಸಿದ್ದರ ಬೆಟ್ಟವು ಚಾರಣಿಗರಿಗೆ ಜನಪ್ರಿಯ ತಾಣ. ವಿವಿಧ ತೊಂದರೆಗಳ ಹಲವಾರು ಟ್ರೆಕ್ಕಿಂಗ್ ಮಾರ್ಗಗಳನ್ನು ನೀಡುತ್ತದೆ ಈ ಸ್ಥಳ. ಬೆಟ್ಟದ ತುದಿಗೆ ಚಾರಣವು ಸುಮಾರು ಎರಡರಿಂದ ಮೂರು ಗಂಟೆಗಳನ್ನು ತೆಗೆದುಕೊಳ್ಳುತ್ತದೆ. ಹಚ್ಚ ಹಸಿರಿನ ಕಾಡುಗಳ ಮೂಲಕ ಹಾದು ಹೋಗುತ್ತದೆ. ತೊರೆಗಳು, ಜಲಪಾತಗಳು. ಚಾರಣವು ಸ್ವಲ್ಪ ಸವಾಲಿನದ್ದೇ ಆಗಿದೆ. ಆದರೆ ಮೇಲಿನಿಂದ ಅದ್ಭುತವಾದ ನೋಟಗಳು ನಮ್ಮ ಎಲ್ಲ ಆಯಾಸವನ್ನು ಮರೆಮಾಡುತ್ತದೆ. ಆದರೆ ಐತಿಹಾಸಿಕ ಮತ್ತು ಚಾರಣ ಪ್ರಾಮುಖ್ಯತೆಯ ಹೊರತಾಗಿಯೂ ಬೆಟ್ಟವು ಹಲವಾರು ತೊರೆಗಳಿಗೆ ನೆಲೆಯಾಗಿ ಜಲಪಾತಗಳು ಅದರ ನೈಸರ್ಗಿಕ ಸೌಂದರ್ಯವನ್ನು ಹೆಚ್ಚಿಸುತ್ತವೆ. ಸಿದ್ದರಸ್ವಾಮಿ ಗುಹೆಯ ಬಳಿ ಇರುವ ಜಲಪಾತ ಮೂಕನಮನೆ ಅಬ್ಬಿ ಜಲಪಾತವು ಜನಪ್ರಿಯ ತಾಣ. ನೀರಿಗೆ ಗುಣಪಡಿಸುವ ಶಕ್ತಿ ಇರೋದ್ರಿಂದ ಇಲ್ಲಿಗೆ ಬರುವಂತಹ ಭಕ್ತರು ಸ್ನಾನಗಳನ್ನು ಕೂಡ ಇಲ್ಲಿ ಮಾಡ್ತಾರೆ. ಇಲ್ಲಿನ ನೀರಿನಿಂದ ವಿವಿಧ ಕಾಯಿಲೆಗಳು, ರೋಗಗಳು ಮುಕ್ತವಾಗುತ್ತವೆ, ಅದೃಷ್ಟ ಮತ್ತು ಸಮೃದ್ಧಿಯನ್ನ ತರುತ್ತದೆ ಎಂಬ ನಂಬಿಕೆ ಇದೆ. ಸಿದ್ದರ ಬೆಟ್ಟವು ಸಂಸ್ಕೃತಿಗಳ ಸಮ್ಮಿಳನ, ವಿವಿಧ ಸಮುದಾಯಗಳ ಜನರಿಗೆ ನೆಲೆಬೀಡಾಗಿದೆ. ಈ ಬೆಟ್ಟವು ಸಿದ್ದರಸ್ವಾಮಿಯೊಂದಿಗಿನ ಒಡನಾಟಕ್ಕೆ ಹೆಸರುವಾಸಿ. ಅವರು ಅನೇಕ ಸಂತ ಬೆಟ್ಟದ ಮೇಲಿರುವ ಸಿದ್ದರಸ್ವಾಮಿ ಗುಹೆ ಯಾತ್ರಾರ್ಥಿಗಳಿಗೆ ಜನಪ್ರಿಯ ತಾಣವಾಗಿ ನೆಲೆಗೊಂಡಿದೆ. ಈ ಗುಹೆಯನ್ನ ಸಿದ್ದರ ಸ್ವಾಮಿಗಳು ಧ್ಯಾನಕ್ಕಾಗಿ ಬಳಸ್ತಾ ಇದ್ರು ಎಂದು ನಂಬಲಾಗಿದೆ. ಅನೇಕರಿಂದ ಪವಿತ್ರ ಸ್ಥಳವೆಂದು ಪರಿಗಣಿಸಲಾಗಿದೆ. ಚಾರಣಿಗ ಪ್ರಿಯರಿಗೆ, ಭಕ್ತಾದಿಗಳಿಗೆ ಕೈಬೀಸಿ ಕರೀತಾ ಇದೆ ಸಿದ್ದರ ಬೆಟ್ಟ. ಒಟ್ಟಾರೆಯಾಗಿ ಒಂದು ದಿನದ ಪ್ರವಾಸಿ ಸ್ಥಳಕ್ಕೆ ಅಥವಾ ಚಾರಣ ಪ್ರಿಯರಿಗೆ ಹೇಳಿ ಮಾಡಿದಂತಹ ಸ್ಥಳ ಸಿದ್ದರ ಬೆಟ್ಟ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದ.